Kadanayakanahalli ಗ್ರಾಮದ ಡಾ. ವೈ. ನಾಗಪ್ಪ ಬಡಾವಣೆಗೆಂದು ನಿರ್ಮಿಸಿದ್ದ ಪ್ರಯಾಣಿಕರ ತಂಗುದಾಣ ಮದುವಣಗಿತ್ತಿಯಂತೆ ಸಿಂಗಾರಗೊಂಡಿದೆ. ಎಷ್ಟೋ ತಂಗುದಾಣಗಳು ಕೊಳಕಾಗಿದ್ದು ಕೂಡಲು ಅಸಹ್ಯವಾಗುವಂತಿರುತ್ತವೆ. ಡಾ. ವೈ. ನಾಗಪ್ಪ ಬಡಾವಣೆಯ ಸಮೀಪದಲ್ಲಿ ಹಳೆಯದಾದ ತಂಗುದಾಣವಿದೆ. ಇದನ್ನು ರಜೆಯ ಮೇಲೆ ಗ್ರಾಮಕ್ಕೆ ಬಂದ ಶಾಂತಕುಮಾರ್ ಎಂಬ ಸೈನಿಕ ಬಡಾವಣೆಯಲ್ಲಿ ವಾಸಿಸುತ್ತಿರುವ ಯುವಕರನ್ನು ಕಟ್ಟಿಕೊಂಡು ತಂಗುದಾಣವನ್ನು ಸುಂದರಗೊಳಿಸಿದ್ದಾನೆ. ಪಿ.ಟಿ. ಬಸವರಾಜ್ ಎಂಬ ಚಿತ್ರ ಕಲಾವಿದ ಕಲಾಕುಂಚದಿಂದ ನೇಗಿಲು ಹೊತ್ತ ರೈತ, ಭಾರತ ಧ್ವಜ, ಕ್ರೀಡೆ ಈ ಮೂರಕ್ಕೆ ಸಂಬಂಧಿಸಿದಂತೆ ಅದ್ಭುತವಾಗಿ ಚಿತ್ರಿಸಿದ್ದಾರೆ. ನೋಡಿದ ಪ್ರಯಾಣಿಕರು ಸ್ವಲ್ಪ ಹೊತ್ತು ಕುಳಿತು ಹೋಗುವಂತೆ ತಂಗುದಾಣ ಸುಂದರಗೊಂಡಿದೆ.
ನನ್ನ ಹೆಸರು ಶಾಂತಕುಮಾರ್, kadanayakanahalli ಗ್ರಾಮದ ಬಡಿಗೇರ್ ಭೀಮಪ್ಪರ ಮಗ. ನಾನು ಇಂಡಿಯನ್ ಆರ್ಮಿಲಿ ಕೆಲಸ ಮಾಡ್ತಾ ಇದ್ದೀನಿ. ಇದನ್ನು Doctor Y Nagappa bus stand ಸ್ವಲ್ಪ ಹಾಳಾಗಿರೋ ಕಾರಣದಿಂದ ನಾವು ನವ ಯುವಕರೆಲ್ಲ ಸೇರಿ ಒಂದು ಒಳ್ಳೆಯ ಕೆಲಸ ಮಾಡೋಣ ಅಂತಂದೇಳಿ ಒಂದು ಪೇಂಟಿಂಗ್ ಮಾಡಿಸಿದ್ವಿ. ರೈತರ ಬಗ್ಗೆ, ಆಮೇಲೆ ಆರ್ಮಿ ಬಗ್ಗೆ, ಕ್ರೀಡೆ ಬಗ್ಗೆ. ಕ್ರೀಡೆ, ಆರ್ಮಿ, ರೈತ, ರೈತ ಬೆನ್ನೆಲುಬು, ಆರ್ಮಿಯವರ ಬೆನ್ನೆಲುಬು. ಇವರಿಬ್ಬರು ಬೆವರಿನಿಂದನ ನಮ್ಮ ದೇಶ ಹಾಗೆ ಮುಂದೋಗೋದು. ಆಮೇಲೆ ಯಾವುದಾದ್ರೂ ಅದ್ರ ಆಧುನೀಕರಣ ಆಗ್ಬೇಕಂದ್ರೆ ಒಂದು ರೈತರಿಂದ ಆಮೇಲೆ ಆರ್ಮಿಯವರಿಂದ ಸಾಧ್ಯ. ಅದಕ್ಕೋಸ್ಕರ ಯಾವುದೇ ಪ್ರಯಾಣಿಕರು ಇಲ್ಲಿ ಬಂದು ನೋಡಿದ ತಕ್ಷಣ ನಮ್ಮ ದೇಶದ ಬಗ್ಗೆ ಗೌರವ, ಆಮೇಲೆ ರೈತರ ಬಗ್ಗೆ ಗೌರವ ಹೆಚ್ಚಿಗೆ ಚಿತ್ರೀಕರಣ ಮುಖಾಂತರ ನಾವು ತೋರಿಸ್ತಾ ಇದ್ದೇವೆ ಇಲ್ಲಿ ಈ ನಾಗಪ್ಪ ಬಡಾವಣೆ ಬಸ್ ಸ್ಟ್ಯಾಂಡಲ್ಲಿ. ಇದರಿಂದ ನಮ್ಮ ಗ್ರಾಮಸ್ಥರೆಲ್ಲ ಸಹಕಾರ ಮಾಡಿ ಇದ್ರ ಬಗ್ಗೆ ಸ್ವಲ್ಪ ಅನುಭವ ಕೊಟ್ಟು ನಮಗೆ ಈ ಥರ ಮಾಡ್ರಿ ಅಂತ ಹೇಳಿ ಇದು ಮಾಡಿದರು. ಅದಕ್ಕೋಸ್ಕರ ನಾವೆಲ್ಲ ಒಂದು ಕ್ರೀಡೆ ಬಗ್ಗೆ, ಆಮೇಲೆ ಸ್ಪೋರ್ಟ್ಸ್ ಬಗ್ಗೆ, ಆಮೇಲೆ ಇದು ರೈತರ ಬಗ್ಗೆ, ಅವರ ಆರ್ಮಿ ಬಗ್ಗೆ ನಾವು ಇದನ್ನು ಚಿತ್ರೀಕರಣ ಮುಖಾಂತರ, ಚಿತ್ರದ ಮುಖಾಂತರ ನಾವು ಇದನ್ನೆಲ್ಲ ತೋರಿಸಿದ್ದೀವಿ. ಪ್ರಯಾಣಿಕರಿಗೆ ಸ್ವಲ್ಪ ಅರ್ಥ ಆಗಲಿ, ನವ ಯುವಕರಿಗೆ ಅರ್ಥ ಆಗಲಿ ಅಂತಂದೇಳಿ ಇದು ಮಾಡ್ತಾ ಇದ್ದೀವಿ.
ಈ ಬಸ್ ಸ್ಟ್ಯಾಂಡಿಗೆ ಅನೇಕ ಪ್ರಯಾಣಿಕರು ಬಂದು ಕುಳಿತುಕೊಂಡಿರ್ತಾರೆ. ಇವರು ರೈತರ ಒಂದು ಭಾವಚಿತ್ರ ಬಿಡಿಸಿದ್ದು ನಿಜಕ್ಕೂ ಒಂದು ಅರ್ಥಪೂರ್ಣವಾದ ಕೆಲಸ. ಇಲ್ಲಿ ಸುತ್ತಮುತ್ತಲು ಕೃಷಿಯನ್ನು ಬೆಳೀತಾನೆ ರೈತ. ಭತ್ತ ಇರ್ಬೋದು, ತೆಂಗು ಇರ್ಬೋದು, ಅಡಿಕೆ ಇರ್ಬೋದು, ಈ ಥರಗಳನ್ನು ಬೆಳೆದಿರ್ತಾನೆ. ಇದು ಮುಂದಿನ ಜನಾಂಗಕ್ಕೆ ಇದು ಪ್ರೇರಣೆಯಾಗಲಿ. ರೈತನನ್ನು ಸ್ಮರಣೆ ಮಾಡುವುದರ ಮುಖಾಂತರ ಆಹಾರವನ್ನು ಸೇವಿಸುವುದು ಸೂಕ್ತ. ಅದರ ಜೊತೆಗೆ ಮುಂದಿನ ಜನಾಂಗ ಕೃಷಿಯನ್ನು ಉಳಿಸಿ ಬೆಳೆಸಿಕೊಂಡು ಹೋಗುವಂಥ ಒಂದು ಕೈಕಾರ್ಯ ನಡೆಯುವುದಕ್ಕೆ ಒಂದು ಸ್ಫೂರ್ತಿಯಾಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.